ಕೆಲವರು ಹೇಳ್ತಾರೆ, ಪ್ರತಿದಿನ ನಾವು ಜೇನುತುಪ್ಪನ ಉಪಯೋಗಿಸೋದು ತುಂಬಾನೇ ಒಳ್ಳೇದು, ಯಾಕಂತಂದ್ರೆ ಜೇನುತುಪ್ಪದಲ್ಲಿ ಆರೋಗ್ಯಕ್ಕೆ ಅನುಕೂಲ ಆಗ್ತಕ್ಕಂಥ ಅನೇಕ ಅಂಶಗಳಿದಾವೆ. ಹಾಗಾಗಿ ಇದು ವೇಟ್ ಅನ್ನ ರೆಡ್ಯೂಸ್ ಮಾಡ್ಲಿಕ್ಕೆ ಸಹಾಯ ಮಾಡುತ್ತೆ, ನಮ್ಮ ಇಮ್ಯುನಿಟಿನ ಇಂಪ್ರೂವ್ ಮಾಡುತ್ತೆ, ಹಾಗೂ ಬಿ ಪಿನೂ ಕೂಡ ಕಡಿಮೆ ಆಗುತ್ತೆ. ಇನ್ನು ಅನೇಕ ಒಂದು ಹೆಲ್ತ್ ಬೆನಿಫಿಟ್ಸ್ ಇದೆ. ಹಾಗಾಗಿ ನಾವು ರೆಗ್ಯುಲರ್ ಆಗಿ ಜೇನುತುಪ್ಪವನ್ನ ಯೂಸ್ ಮಾಡಬಹುದು ಅಂತ ಹೇಳ್ತಾರೆ. ಇನ್ನು ಕೆಲವು ಡಯಾಬಿಟಿಸ್ ಇರ್ತಕ್ಕಂಥ ಪೇಷಂಟ್ಸ್ ಬಂದಾಗ ಕೇಳ್ತಾರೆ, ಅವ್ರು ಪ್ರಶ್ನೆ ಮಾಡ್ತಾರೆ, ಸರ್ ಇಷ್ಟೊಂದು ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತಾರೆ ಜೇನುತುಪ್ಪದಲ್ಲಿ, ಹಾಗಾಗಿ ನಾವು ಬೇರೆ ಸ್ವೀಟ್ ಬದಲಾಗಿ ಅಂದ್ರೆ ಸಕ್ಕರೆ ಬದಲಾಗಿ ನಾವು ಒಂದು ಜೇನುತುಪ್ಪವನ್ನ ಯೂಸ್ ಮಾಡಬಹುದಾ, ಇವನ್ ಡಯಾಬಿಟಿಸ್ ಕೂಡ ಕಡಿಮೆ ಆಗುತ್ತೆ ಅಂತಾರಲ್ಲ, ಯೂಸ್ ಮಾಡಬಹುದಾ ಅಂತಕ್ಕಂಥ ಒಂದು ಪ್ರಶ್ನೆ ಇದೆ. ಈಗ ನೋಡಿ, ಜೇನುತುಪ್ಪ ಅಂತಕ್ಕಂಥದ್ದು ನಮ್ಮ ಆಹಾರನ, ಮನುಷ್ಯನ ಆಹಾರನ, ಇದರಲ್ಲಿ ಏನಾದ್ರೂ ಹೆಲ್ತ್ ಬೆನಿಫಿಟ್ಸ್ ಇದೆಯಾ, ನಾವು ರೆಗ್ಯುಲರ್ ಆಗಿ ಇದನ್ನ ಯೂಸ್ ಮಾಡಬಹುದಾ ಅಂತಕ್ಕಂಥದ್ದನ್ನ ನೋಡಂತೆ. ಇದಕ್ಕೆ ನಾವು ಮೂರು ವಿಷಯಗಳನ್ನ ತಿಳ್ಕೊಬೇಕು. ಇದರಲ್ಲಿ ಕಾಂಪೋಸಿಷನ್ ಅಂದ್ರೆ ಇದರಲ್ಲಿ ಏನ್ ಅಂಶ ಇದೆ ಜೇನುತುಪ್ಪದಲ್ಲಿ ಅನ್ನೋದು ಒಂದಾದ್ರೆ, ಇದು ಯಾವ ರೀತಿ ಉತ್ಪತ್ತಿ ಆಗುತ್ತೆ ಜೇನುಹುಳದಿಂದ ಅಂತಕ್ಕಂಥದ್ದು ಎರಡನೇದು. ಮೂರನೇದಾಗಿ ಕಾರಣ ಏನು, ಜೇನುಹುಳ ಈ ಒಂದು ಜೇನನ್ನ ಉತ್ಪತ್ತಿ ಮಾಡ್ಲಿಕ್ಕೆ ಕಾರಣ ಏನು, ಮನುಷ್ಯನಿಗೆ ಆಹಾರವಾಗ್ಲಿ ಅಂತ ಏನಾದ್ರೂ ಉತ್ಪತ್ತಿ ಮಾಡಿ ಕೊಡ್ತಾ ಇದೆಯಾ ಅಂತಕ್ಕಂಥ ಅಂಶ. ಇಷ್ಟು ಮೂರು ಅಂಶಗಳನ್ನ ನಾವು ನೋಡೋಣಂತೆ. ಮೊದಲನೇದಾಗಿ ಒಂದು ಕಾಂಪೋಸಿಷನ್ ಅಂತ ಅಂದೆ, ಅಂದ್ರೆ ಇದರಲ್ಲಿ ಏನ್ ಅಂಶ ಇರುತ್ತೆ ಅಂತ ನೋಡೋದಾದ್ರೆ ಮ್ಯಾಕ್ಸಿಮಮ್ ಇರ್ತಕ್ಕಂಥದ್ದು ಇದರಲ್ಲಿ ಕಾರ್ಬೋಹೈಡ್ರೇಟ್ ಅಂಶ. ಕಾರ್ಬೋಹೈಡ್ರೇಟ್ ನಲ್ಲಿ ಎರಡು ಅಂಶ ಇದೆ. ಒಂದನೇದಾಗಿ ಫ್ರಕ್ಟೋಸ್ ಬಂದ್ಬಿಟ್ಟು ಮೂವತ್ತೆಂಟು ಪರ್ಸೆಂಟ್ ಇರುತ್ತೆ. ಅದ್ರ ನೆಕ್ಸ್ಟ್ ಇರ್ತಕ್ಕಂಥದ್ದು ಗ್ಲೂಕೋಸ್, ಇದು ಬಂದ್ಬಿಟ್ಟು ಮೂವತ್ತೊಂದು ಪರ್ಸೆಂಟ್ ಇರ್ತತೆ. ಸೊ ನೆಕ್ಸ್ಟ್ ಕಾರ್ಬೋಹೈಡ್ರೇಟ್ ನಂತರ ಪ್ರೋಟೀನ್ ಪ್ರಮಾಣ ತುಂಬಾನೇ ಕಡಿಮೆ ಇರುತ್ತೆ, ಫ್ಯಾಟ್ ಆಲ್ಮೋಸ್ಟ್ ಇರೋದೇ ಇಲ್ಲ. ಅದೇ ನೆಕ್ಸ್ಟ್ ಕಾರ್ಬೋಹೈಡ್ರೇಟ್ ಬಿಟ್ರೆ ಅತಿ ಹೆಚ್ಚಾಗಿ ನಮಗೆ ಸಿಗ್ತಕ್ಕಂಥದ್ದು ವಿಟಮಿನ್ಸ್ ಮತ್ತು ಮಿನರಲ್ಸ್. ಸರಿ, ವಿಟಮಿನ್ಸ್ ಅಲ್ಲಿ ಯಾವ ವಿಟಮಿನ್ಸ್ ಇದೆ ಅಂದ್ರೆ ಆಲ್ಮೋಸ್ಟ್ ಸುಮಾರು ಬಿ ವಿಟಮಿನ್ಗಳು ಸಿಗ್ತಾವೆ ನಮಗೆ. Vitamin B two, vitamin B three, vitamin B five, vitamin B six, folic acid, ಅದ್ರ ಜೊತೆಗೆ ವಿಟಮಿನ್ ಸಿ ಕೂಡ ಇದರಲ್ಲಿ ಇರುತ್ತೆ. ನೆಕ್ಸ್ಟ್ ಮಿನರಲ್ಸ್ಗೆ ಅಂತ ಬರೋದಾದ್ರೆ ಕ್ಯಾಲ್ಸಿಯಂ ಇರುತ್ತೆ, ಐರನ್ ಇರುತ್ತೆ. ಐರನ್ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಐರನ್ ಸಿಗುತ್ತೆ, ಮೆಗ್ನೀಷಿಯಂ ಸಿಗುತ್ತೆ, ಫಾಸ್ಫರಸ್ ಸಿಗುತ್ತೆ, ಸೋಡಿಯಂ, ಪೊಟ್ಯಾಷಿಯಂ ಹಾಗೂ ಜಿಂಕ್ ಅಂಶಗಳು, ಇಷ್ಟು ಅಂಶಗಳಿರುತ್ತೆ. ಇದ್ರ ಜೊತೆಗೆ ಅಮೈನೋ ಆಸಿಡ್ಸ್, ಪ್ರೋಟೀನ್ ಉತ್ಪತ್ತಿ ಮಾಡ್ಲಿಕ್ಕೆ ಬೇಕಾಗಿರ್ತಕ್ಕಂಥ ಒಂದಿಷ್ಟು ಅಮೈನೋ ಆಸಿಡ್ಸ್ ಕೂಡ ಇರುತ್ತೆ, ಆಂಟಿ ಆಕ್ಸಿಡೆಂಟ್ ಕೂಡ ಇರುತ್ತೆ. ಅದ್ರ ಜೊತೆಗೆ ಮುಖ್ಯವಾಗಿ ಕೆಲವೊಂದು ಎನ್ಸೈಮ್ಸ್ ಕೂಡ, ಅವ ಜೇನುಹುಳಿನಲ್ಲಿ ಉತ್ಪತ್ತಿ ಆಗಿರ್ತಕ್ಕಂಥ ಕೆಲವೊಂದು ಎನ್ಸೈಮ್ಸ್ ಕೂಡ ಈ ಒಂದು ಜೇನಿನಲ್ಲಿ ಇರುತ್ತೆ. ಸರ್, ಮತ್ತೆ ಇಷ್ಟೊಂದು ಅಂಶಗಳಿದಾವಲ್ಲ, ಇದೆಲ್ಲ ನಮ್ಮ ದೇಹಕ್ಕೆ ಒಳ್ಳೇದಲ್ವಾ, ಆರೋಗ್ಯವನ್ನ ಕಾಪಾಡುತ್ತಲ್ವಾ? ಸರಿ, ನೋಡೋಣಂತೆ ಯಾಕೆ ಹೇಗೆ ಉತ್ಪತ್ತಿ ಆಗುತ್ತೆ ಒಂದು ಜೇನು ಅಂತ ನೋಡಿದ್ರೆ, ಸೊ ಮೊದಲಾಗಿ ಜೇನು ಹುಳು ಏನಿರುತ್ತೆ, ಇದು ಜೇನು ಹುಳು ಹೂವಿನ ಮೇಲೆ ಹೂವಿನಲ್ಲಿರ್ತಕ್ಕಂಥ ಒಂದು ಮಕರಂದವನ್ನ ಹೀರ್ಕೊಳ್ಳುತ್ತೆ. ಈ ಒಂದು ಮಕರಂದವನ್ನ ಹೀರ್ಕೊಂಡು ಆ ಒಂದು ಮಕರಂದ ಹೊಟ್ಟೆ ಸೇರುತ್ತಲ್ಲ, ಇಲ್ಲಿ ಜೇನು ಹುಳಿನಲ್ಲಿ ಎರಡು ತರ ಹೊಟ್ಟೆ ಇರುತ್ತೆ, ಒಂದಲ್ಲ ಎರಡು ಹೊಟ್ಟೆ ಇರುತ್ತೆ. ಅದಕ್ಕೆ ಒಂದು ಸ್ವಲ್ಪ ಪ್ರಮಾಣದಲ್ಲಿ ಈ ಒಂದು ಮಕರಂದ ಒಂದು ಹೊಟ್ಟೆಯನ್ನ ಸೇರುತ್ತೆ, ಹೊಟ್ಟೆಯನ್ನ ಸೇರ್ಬಿಟ್ಟು ಡೈಜೆಷನ್ ಆಗಿ ಅದನ್ನ ಎನರ್ಜಿ ಕೊಡ್ತಕ್ಕಂಥ ಒಂದು ಕೆಲಸ ಮಾಡುತ್ತೆ. ನಾರ್ಮಲ್ ನಮಗೆ ಆಗಿರುತ್ತಲ್ಲ ಆ ಒಂದು ಹೊಟ್ಟೆ, ಆ ಒಂದು ರೀತಿನಲ್ಲಿ ಮೆಕ್ಯಾನಿಸಮ್ ಆಗುತ್ತೆ. ಅದ್ರ ಜೊತೆಗೆ ಇನ್ನೊಂದು ಎಕ್ಸ್ಟ್ರಾ ಹೊಟ್ಟೆ ಇರುತ್ತೆ ಇದಕ್ಕೆ ಜೇನುಹುಳಿಗೆ. ಇದೇನು ಮಕರಂದವನ್ನು ತಿರು ತಿನ್ನುತ್ತಲ್ಲ, ಸ್ವಲ್ಪ ಪ್ರಮಾಣ ಒಂದು ಹೊಟ್ಟೆಗೆ ಹೋದ್ರೆ ಇನ್ನೊಂದಷ್ಟು ಪ್ರಮಾಣ ಇನ್ನೊಂದು ಸೆಪರೇಟ್ ಹೊಟ್ಟೆ ಇರುತ್ತೆ ಅಂತ ಅಂದಲ್ಲ, ಆ ಒಂದು ಆ ಒಂದು ಹೊಟ್ಟೆಗೆ ಹೋಗುತ್ತೆ.
ಈ ಒಂದು ಮಕರಂದ ಆ ಹೊಟ್ಟೆಗೆ ಹೋದಾಗ ಏನಾಗುತ್ತೆ, ಅಲ್ಲಿ ಡೈಜೆಷನ್ ಆಗಲ್ಲ. ಬಟ್ ಬದಲಾಗಿ ಅಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಎನ್ಸೈಮ್ಸ್ ಇರುತ್ತೆ ಆ ಒಂದು ಜೇನುಹುಳಿನ ಹೊಟ್ಟೆ, ಆ ಹೊಟ್ಟೆನಲ್ಲಿ ಆ ಎನ್ಸೈಮ್ಸ್ ಇಂದ ರಿಯಾಕ್ಟ್ ಆಗ್ಬಿಟ್ಟು ಏನಾಗುತ್ತೆ, ಕಾಂಪೌಂಡ್ ಅಂದ್ರೆ ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ ಇರ್ತಕ್ಕಂಥದ್ದು ಸಿಂಪ್ಲರ್ ಕಾರ್ಬೋಹೈಡ್ರೇಟ್ ಆಗಿ ಕನ್ವರ್ಟ್ ಆಗುತ್ತೆ. ಅಂದ್ರೆ ಗ್ಲೂಕೋಸ್ ಮತ್ತೆ ಫ್ರಕ್ಟೋಸ್ ಆಗಿ ಕನ್ವರ್ಟ್ ಆಗುತ್ತೆ. ಈ ಒಂದು ಗ್ಲೂಕೋಸ್ ಮತ್ತೆ ಫ್ರಕ್ಟೋಸ್ ಅಂಶ ಇನ್ನೊಂದು ಹೊಟ್ಟೆನಲ್ಲಿ ರೆಡಿ ಆಯ್ತು, ಅಲ್ಲೇ ಇತ್ತು. ಸರಿ, ಈ ಒಂದು ಸೈಡ್ ಇನ್ನೊಂದು ಒಂದು ಹೊಟ್ಟೆನಲ್ಲಿ ಇರೋದನ್ನ ಎನರ್ಜಿಗೆ ಯೂಸ್ ಮಾಡ್ತು, ಇನ್ನೊಂದು ಹೊಟ್ಟೆನಲ್ಲಿ ಇಷ್ಟೊಂದು ಗ್ಲೂಕೋಸ್ ಮತ್ತೆ ಫ್ರಕ್ಟೋಸ್ ಉತ್ಪತ್ತಿ ಆಯ್ತಲ್ಲ, ಇದು ಎಕ್ಸ್ಟ್ರಾ, ಇದು ಎಕ್ಸ್ಟ್ರಾ ಸೋರ್ಸ್. ಅದನ್ನ ಏನ್ ಮಾಡುತ್ತೆ, ಈ ಜೇನುಹುಳ ಮತ್ತೆ ತನ್ನ ಗೂಡಿಗೆ ಹೋಗುತ್ತೆ. ಗೂಡಿಗೆ ಹೋದ್ಮೇಲೆ ಈ ಹೊಟ್ಟೆನಲ್ಲಿ ಎರಡನೇ ಹೊಟ್ಟೆನಲ್ಲಿ ಇರ್ತಕ್ಕಂಥ ಒಂದು ಗ್ಲೂಕೋಸ್ ಮತ್ತು ಫ್ರಕ್ಟೋಸ್ ಏನಿದೆಯಲ್ಲ ಇದನ್ನ ವೊಮಿಟ್ ಮಾಡುತ್ತೆ. ಆದ್ರೆ ತನ್ನ ಗೂಡಿನ ಒಳಗಡೆ ಹೋಗ್ಬಿಟ್ಟು ಈ ಒಂದು ಅಂಶವನ್ನ ವೊಮಿಟ್ ಮಾಡುತ್ತೆ. ನೋಡಿ, ತಿಂದಂತ ಮಕರಂದವನ್ನ ಅಲ್ಲಿ ಹೋಗಿ ವೊಮಿಟ್ ಮಾಡುತ್ತೆ. ವೊಮಿಟ್ ಮಾಡಾದ್ಮೇಲೆ ಆ ಗೂಡಿನಲ್ಲಿ ಏನ್ ಕುತ್ಕೊಳುತ್ತಲ್ಲ ಅದನ್ನ ಡ್ರೈ ಮಾಡುತ್ತೆ ತನ್ನ ರೆಕ್ಕೆ ಮುಖಾಂತರ. ಅದನ್ನ ಸ್ವಲ್ಪ ಗಟ್ಟಿ ಆಗ್ಲಿಕ್ಕೆ ಗಟ್ಟಿ ಆಗಾಗ ಮಾಡ್ಬಿಟ್ಟು ಸೊ ಹಾಗೆ ಅದು ಹನಿಯಾಗಿ ಅಂದ್ರೆ ಜೇನಾಗಿ ಕನ್ವರ್ಟ್ ಆಗುತ್ತೆ. ಒಂದ್ಸಲ ಜೇನಾಯ್ತು ಅಂದ ತಕ್ಷಣನೇ ಅದು ಹಾಳಾಗ್ಬಾರ್ದು ಅಂತ ಹೇಳ್ಬಿಟ್ಟು ವ್ಯಾಕ್ಸ್ ವ್ಯಾಕ್ಸ್ ತರ ಇರ್ತಕ್ಕಂಥ ಒಂದು ಅಂಶವನ್ನ ಅದ್ರ ಮೇಲೆ ಕೋಟಿಂಗ್ ಕೂಡ ಮಾಡುತ್ತೆ. ನೋಡಿ, ತನಗೇನ್ ಬೇಕೋ ಆಹಾರವನ್ನ ತಿಂತು, ಎನರ್ಜಿಗೆ ಅದನ್ನ ಯೂಸ್ ಮಾಡ್ಕೊಳ್ತು. ಬಟ್ ಎಕ್ಸ್ಟ್ರಾ ಏನಿದೆ ಅಲ್ಲ, ಇನ್ನೊಂದ್ ಸ್ವಲ್ಪ ಎಕ್ಸ್ಟ್ರಾನು ತಿಂತಿದ್ದು, ಇನ್ನೊಂದು ಹೊಟ್ಟೆಗೆ ಎಕ್ಸ್ಟ್ರಾ ಹೋಯ್ತು. ಇದು ತನಿಗೆ ಅಂತ ಅಲ್ಲ, ಇದನ್ನ ಸ್ಟೋರ್ ಮಾಡಿ ಇಡ್ಲಿಕ್ಕೆ. ಸರಿ, ಇದು ಸ್ಟೋರ್ ಮಾಡಿ ಇಡ್ಲಿಕ್ಕೆ ಅಂತಂದ್ರೆ ಯಾರಿಗೆ ಸ್ಟೋರ್ ಮಾಡಿ ಇಡ್ಲಿಕ್ಕೆ? ಮನುಷ್ಯರಿಗೆ. ನಾಳೆ ಬಂದ್ಬಿಟ್ಟು ಮನುಷ್ಯರು ತಗೊಂಡೋಗಿ ತಿನ್ಲಿ, ಅವ್ರು ಬದುಕ್ಲಿ ಅಂತ ಮಾಡ್ತಾ ಇದೀಯಾ? ಇಲ್ಲ. ಅದನ್ನೇ ನಾನು ರೀಸನ್ ಅಂತ ಹೇಳಿದ್. ಏನ್ ಕಾರಣ ಏನು ಇದು ಜೇನು ಹುಳ ಜೇನನ್ನು ಉತ್ಪತ್ತಿ ಮಾಡೋ ಒಂದು ಕಾರಣ ಏನು ಅಂತ ಅಂದ್ರೆ, ಮನುಷ್ಯರಿಗೆ ಆಹಾರ ಆಗ್ಲಿ ಅಂತ ಅಲ್ಲ, ಬದಲಾಗಿ ಜೇನು ತನಗೆ ಯೂಸ್ ಮಾಡ್ಕೊಳ್ಳಿಕ್ಕೆ ಅಂತೇಳಿ. ಜೇನು ಸರ್ ನೀವು ಕೇಳ್ಬೋದು, ಸರ್ ಡೈಲಿ ಅದು ಹೋಗಿ ಹೂವಿನಲ್ಲಿ ಮಕರಂದ ತಿಂದು ಅದು ಡೈಲಿ ಬದುಕ್ತಾ ಇದೆಯಲ್ಲ, ಮತ್ತೆ ಯಾಕೆ ಎಕ್ಸ್ಟ್ರಾ ಸ್ಟೋರ್ ಮಾಡಿ ಇಡಬೇಕು ಅಂತ ನೋಡೋದಾದ್ರೆ, ಈ ಒಂದು ವಿಂಟರ್ ಸೀಸನ್ ಏನ್ ಹೇಳ್ತೀವಲ್ಲ, ಅಂದ್ರೆ ಚಳಿಗಾಲ ಚಳಿಗಾಲದಲ್ಲಿ ಆಲ್ಮೋಸ್ಟ್ ಒಂದು ಮೂರ್ ನಾಲ್ಕು ತಿಂಗಳು ಈ ಒಂದು ವಿಂಟರ್ ಸೀಸನ್ ಅಲ್ಲಿ ಹೂವಿನಲ್ಲಿ ಮಕರಂದ ಸಿಗೋದಿಲ್ಲ. ಜೇನಿಗೆ ಒಂದು ಮಕರಂದ ಅಂದ್ರೆ ಅದಕ್ಕೆ ಆಹಾರ ಸಿಗೋದಿಲ್ಲ. ಅದ್ರ ಜೊತೆ ಹೇಗಿರುತ್ತೆ ಅಂತಂದ್ರೆ, ವಿಂಟರ್ ಸೀಸನ್ ಚಳಿಗಾಲದಲ್ಲಿ ಒಂದ್ ಸ್ವಲ್ಪ ತೇವಾಂಶ ಇರ್ತತೆ, ಚಳಿ ಇರುತ್ತೆ. ಹಾಗಾಗಿ ಒಂದು ಜೇನು ಹುಳಕ್ಕೆ ಜಾಸ್ತಿ ಆರ್ಲಿಕ್ಕೂ ಆಗಲ್ಲ, ಜೊತೆಗೆ ಊಟನೂ ಸಿಗಲ್ಲ. ಹಾಗೆ ನಾಲ್ಕು ತಿಂಗಳು ಹೇಗೆ ಬದುಕಬೇಕು, ಅದು ಊಟ ಇಲ್ದಲೆ ಹೇಗೆ ಬದುಕಬೇಕು? ಅದಕ್ಕೋಸ್ಕರನೇ ಈ ಬೇಸಿಗೆ ಕಾಲದಲ್ಲಿ ಜಾಸ್ತಿ ಯಥೇಚ್ಛವಾಗಿ ಸಿಗ್ತಕ್ಕಂಥ ಒಂದು ಮಕರಂದವನ್ನ ಹೀರ್ಕೊಂಡು ಅದನ್ನ ತಗೊಂಡ್ಬಂದು ಸ್ಟೋರ್ ಮಾಡಿ ಹಾಳಾಗ್ದಾಗೆ ಪ್ರೊಟೆಕ್ಟ್ ಮಾಡಿ ಇಡುತ್ತೆ. ಯಾವ್ದಕ್ಕೆ ಅದನ್ನ ಪ್ರೊಟೆಕ್ಟ್ ಮಾಡಿ ಇಡ್ತಾ ಇದೆ ಅಂತಂದ್ರೆ, ನೆಕ್ಸ್ಟ್ ನನಗೆ ವಿಂಟರ್ ಸೀಸನ್ ಚಳಿಗಾಲದಲ್ಲಿ ಆಹಾರ ಸಿಗಲ್ಲ, ಆ ಟೈಮಲ್ಲಿ ಅದನ್ನ ಯೂಸ್ ಮಾಡ್ಕೊಳ್ಳೋಣ ಅನ್ನೋ ಒಂದೇ ಉದ್ದೇಶಕ್ಕೆ ಅದನ್ನ ತಂದು ಸ್ಟೋರ್ ಮಾಡಿ ಇಡುತ್ತೆ. ಸರಿ, ತಂದು ಸ್ಟೋರ್ ಮಾಡಿ ಇಡುತ್ತೆ. ಒಂದು ತನಗೆ ಆಹಾರ ಸಿಗದೇ ಇದ್ದಾಗ ಬೇಕಾಗುತ್ತೆ ಅನ್ನೋದು ಒಂದಾದ್ರೆ, ಎರಡನೇದು ಅಂತಂದ್ರೆ ಅದೇನು ಮರಿ ಹಾಕಿರ್ತಲ್ಲ, ಆ ಒಂದು ಮರಿಗೂ ಕೂಡ ಆಹಾರ ಬೇಕಾಗಲ್ಲ, ಆರ್ಲಿಕ್ಕಾಗಲ್ಲ, ಅದಕ್ಕೆ ಆಹಾರ ಬೇಕಾಗಲ್ಲ ಬೇಕಲ್ಲ, ಅದನ್ನ ಯೂಸ್ ಮಾಡ್ಕೊಳ್ಳಿ ಅಂತ ಎರಡು ಉದ್ದೇಶ ಒಂದು ಜೇನುತುಪ್ಪ ಉತ್ಪತ್ತಿ ಆಗ್ತಕ್ಕಂಥದ್ದು ಅದರ ಮರಿಗೆ ಅಂತ ಆದ್ರೆ, ಎರಡನೇದು ಚಳಿಗಾಲದಲ್ಲಿ ಆಹಾರ ಸಿಗಲ್ವಲ್ಲ ಅವಾಗ ತಿನ್ಲಿಕ್ಕೆ ಅಂತ ಹೇಳ್ಬಿಟ್ಟು.
ಜನ ಏನ್ ಅನ್ಕೊಂಡ್ರೆ ಇದು ನಮ್ಮ ಆಹಾರ, ಯಾಕಂದ್ರೆ ಇದರಲ್ಲಿ ನ್ಯೂಟ್ರಿಯೆಂಟ್ಸ್ ಇದೆ, ಸುಮಾರು ನ್ಯೂಟ್ರಿಯೆಂಟ್ಸ್ ಇದಾವೆ, ಹಾಗಾಗಿ ನಾವು ಸೇವಿಸ್ಬೋದು, ಇದು ನಮಗೆ ಅಂತ ಪ್ರಕೃತಿ ನಮಗೆ ಅಂತ ಕೊಟ್ಟಿರೋದು, ಪ್ರಕೃತಿ ನಮಗೆ ಕೊಟ್ಟಿರೋದಲ್ಲ ಇದನ್ನ. ಪ್ರಕೃತಿ ಇದನ್ನ ಮಾಡಿರ್ತಕ್ಕಂಥದ್ದು, ಇದಕ್ಕೆ ಒಂದು ಜೇನುಹುಳಕ್ಕೆ ಆ ಒಂದು ಶಕ್ತಿ ಕೊಟ್ಟಿರ್ತಕ್ಕಂಥ ಉದ್ದೇಶ ಏನಂತಂದ್ರೆ ಆಹಾರ ಸಿಗದೆ ಇದ್ದಾಗ ಬದುಕಲಿನ ಒಂದು ಉದ್ದೇಶಕ್ಕೆ. ಬಟ್ ನಾವೇನ್ ಮಾಡ್ತೀವಿ, ಅದರಿಂದ ಕಿತ್ಕೊಂಡು ಅದರ ಆಹಾರವನ್ನ ನಾವು ಕಿತ್ಕೊಂಡು, ಕಿತ್ಕೊಳ್ಳೋದು ಅಷ್ಟೇ ಅಲ್ಲ, ಅದರ ಒಂದು ಜೇನುಗೂಡನ್ನ ಕಂಪ್ಲೀಟ್ ಆಗಿ ಸುಟ್ಟಾಕಿ ಹಾಳು ಮಾಡ್ತೀವಿ, ಕಂಪ್ಲೀಟ್ ಆಗಿ ಒಂದು ಜೇನುಗೂಡನ್ನ ಡೆಸ್ಟ್ರಾಯ್ ಮಾಡ್ತೀವಿ. ಅದ್ರ ಜೊತೆ ಆ ಜೇನನ್ನ ಕಿತ್ಕೊಂಡು ನಾವು ತಿಂತೀವಿ. ಸರಿ, ಒಂದು ಜೇನು ಕಿತ್ಕೊಳ್ಳೋದ್ರಿಂದ ಏನಾಗುತ್ತೆ, ಅದಕ್ಕೆ ಜೇನ್ ಸಿಗಲ್ಲ, ಅಂದ್ರೆ ಊಟ ಸಿಗಲ್ಲ ಚಳಿಗಾಲದಲ್ಲಿ, ಹಾಗಾಗಿ ಬದುಕಲಿಕ್ಕೆ ಕಷ್ಟ ಆಗುತ್ತೆ, ಅದ್ರ ಮರಿಗಳು ಕೂಡ ಬದುಕಲಿಕ್ಕಾಗಲ್ಲ. ಎರಡನೇದಾಗಿ ಜೇನುಗೂಡನ್ನ ಕಿತ್ತಾಕ್ತೀವಿ ನಾವು, ಅದು ಬದುಕಲಿಕ್ಕೆ ಎಲ್ಲಿ ಜಾಗ ಬೇಕಲ್ಲ ಅದು ಕೂಡ ಸಿಗಲ್ಲ. ಸೊ ಮನೆನೂ ಇಲ್ದಾಗ ಮಾಡ್ತೀವಿ, ಆಹಾರನೂ ಇಲ್ದಾಗ ಮಾಡ್ತೀವಿ, ಇಂಡೈರೆಕ್ಟ್ ಆಗಿ ನಾವು ಜೇನು ಹುಳವನ್ನ ಸಾಯಿಸ್ತಕ್ಕಂಥ ಒಂದು ಕೆಲಸ ಮಾಡ್ತೀವಿ. ಸರ್ ಮುಂಚೆಯಿಂದ ತಿನ್ಕೊಂಡ್ ಬಂದಿದ್ದಾರೆ, ಆಯುರ್ವೇದದೆಲ್ಲ ಮೆನ್ಷನ್ ಮಾಡಿ ಎಲ್ಲಾ ಕಡೆ ಮೆನ್ಷನ್ ಮಾಡಿದ್ದಾರೆ, ಹಾಗೆಲ್ಲ ಹೇಳ್ತೀರಾ ನೀವು. ಕೆಲವು ಋಷಿ ಮುನಿಗಳು ಅವರೆಲ್ಲ ಹೇಳ್ತಾರೆ ನೋಡಿ, ಏನಂದ್ರೆ ಮುಂಚೆ ಯಾವಾಗೋ ಒಂಥರ ಯಾವುದೋ ಒಂದು ಕಾಲದಲ್ಲಿ ತಿಂತಾ ಇರ್ಬೋದು. ಯಾವಾಗ ಅಂತಂದ್ರೆ ಕಾಡಲ್ಲಿದ್ದಾಗ ಕಾಡು ಜನ ತಮಗೆ ಆಹಾರ ಸಿಗದಂತ ಸಮಯದಲ್ಲಿ, ಕಾಡಲ್ಲಿ ಹೋಗಿ ಹುಡುಕಾಡಿದ್ರು ಆಹಾರ ಸಿಗ್ಲೇ ಇಲ್ಲ ಅಂತ ಅಂದ ಸಮಯದಲ್ಲಿ ಈ ಜೇನನ್ನ ಉಪಯೋಗಿಸ್ತಕ್ಕಂಥ ಕೆಲಸ ಮಾಡ್ತಾ ಇರ್ಬೋದು. ಅಂದ್ರೆ ಅನಿವಾರ್ಯ ಆದಾಗ ಅದನ್ನ ಯೂಸ್ ಮಾಡ್ತಾ ಇರ್ಬೋದು. ಬಟ್ ಈಗ ನಮಗೆ ಪ್ರಕೃತಿ ನಮಗೆ ಅಂತ ಆ ಶಕ್ತಿ ಕೊಟ್ಟಿದೆ, ನಮಗೆ ಅಂತ ಆಹಾರ ಬೆಳಿಲಿಕ್ಕೆ ಅಂತ ಶಕ್ತಿ ಕೊಟ್ಟಿದೆ. ಹಾಗಾಗಿ ಯಾವುದೇ ರೀತಿ ಒಂದು ಆಹಾರದ ಅಭಾವ ನಮಗೆ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಆದ್ರೂ ಕೂಡ ನಾವು ಒಂದು ಜೇನನ್ನು ತಂದ್ಬಿಟ್ಟು ಕಿತ್ತು ಅದನ್ನ ಆರೋಗ್ಯದ ದೃಷ್ಟಿಯಲ್ಲಿ ಸುಮ್ಮನೆ ತಿನ್ನಲ್ಲ ಅಂತ ಹೇಳ್ಬಿಟ್ಟು ಆರೋಗ್ಯಕ್ಕೆ ತುಂಬಾ ಒಳ್ಳೇದು, ಆರೋಗ್ಯಕ್ಕೆ ಅದು ಇದೆ ಇದು ಇದೆ ಅಂತ ಹೇಳ್ಬಿಟ್ಟು ಯಾವುದೋ ಒಂದು ಬೇರೆ ಪ್ರಾಣಿಗಳದ ಬೇರೆ ಪ್ರಾಣಿಗಳನ್ನು ಕೊಂದು ತಿಂತಕ್ಕಂಥದ್ದು, ಬೇರೆ ಒಂದು ಕ್ರಿಮಿಕೀಟಗಳು ತಾವು ಮಾಡ್ಕೊಂಡ್ರೆ ಆಹಾರ ತಕ್ಕ ಆಹಾರವನ್ನ ಕಿತ್ಕೊಂಡು ತಿಂತಕ್ಕಂಥ ಒಂದು ಕ್ರೂರ ಮೃಗ ಪ್ರಪಂಚದಲ್ಲಿ ಇರ್ತಕ್ಕಂಥದ್ದು ಅಂತಂದ್ರೆ ಅದು ಕೇವಲ ಮನುಷ್ಯ ಮಾತ್ರ. ನೀವು ಕೇಳ್ಬೋದು, ಸರ್ ಮತ್ತೆ ಇಷ್ಟೊಂದು ಹೆಲ್ತ್ ಬೆನಿಫಿಟ್ಸ್ ಇದೆಲ್ಲ ಯೂಸ್ ಮಾಡೋದ್ರಲ್ಲಿ ತಪ್ಪೇನಿದೆ ಅಂತ ಅನ್ನೋದಾದ್ರೆ, ಇದೇನು ನಾವು ಅನ್ಕೊಂಡಿದ್ದೀವಲ್ಲ, ಒಂದು ಜೇನಿನಲ್ಲಿ ಏನೇನು ಅಂಶ ಇದೆ, ಕಾರ್ಬೋಹೈಡ್ರೇಟ್ ಜಾಸ್ತಿ ಇದೆ, ವಿಟಮಿನ್ಸ್ ಇದೆ, ಮಿನರಲ್ಸ್ ಇದೆ. ನೀವು ಯಾವುದೇ ಒಂದು ಹಣ್ಣನ್ನು ತಗೊಂಡ್ರು, ಒಂದು ಮಾವಿನ ಹಣ್ಣು ತಗೊಂಡ್ರು ಕೂಡ ಅದರಲ್ಲೂ ಕೂಡ ಇಷ್ಟೇ ಅಂಶದಲ್ಲಿ ಒಂದು ಇದಕ್ಕಿಂತ ಇನ್ನೂ ಹೆಚ್ಚಿನ ಅಂಶದಲ್ಲಿ ನಮಗೆ ಕಾರ್ಬೋಹೈಡ್ರೇಟ್ಸ್, ವಿಟಮಿನ್ಸ್, ಮಿನರಲ್ಸ್ ಎಲ್ಲ ಸಿಗ್ತಾ ಇರ್ತವೆ. ಹಾಗಾಗಿ ಒಂದು ನನ್ನ ಒಂದು ಒಪಿನಿಯನ್, ಒಂದು ಸೈಂಟಿಫಿಕ್ ವೈಜ್ಞಾನಿಕವಾಗಿ ನಾನು ಹುಡುಕಿದಾಗ ರಿಸರ್ಚ್ ಮಾಡಿದಾಗ ಸಿಕ್ಕಂತ ಒಂದು ಅಭಿಪ್ರಾಯ ಏನಂತಂದ್ರೆ, ಇದು ನಮ್ಮ ಆಹಾರ ಅಲ್ಲ, ಜೇನು ಅಂತಕ್ಕಂಥದ್ದು ನಮ್ಮ ಆಹಾರ ಅಲ್ಲ, ನಾವು ಬಡಿದು ಕಿತ್ತು ತಿಂತಾ ಇದೀವಿ, ಇನ್ನೊಂದರಿಂದ ಕಿತ್ತು ತಿಂತಾ ಇದೀವಿ ಹೊರತು ಇದು ನಮ್ಮ ಆಹಾರ ಅಲ್ಲ. ಆರೋಗ್ಯದ ದೃಷ್ಟಿಯಿಂದ ಇದನ್ನ ಸೇವಿಸೋದು ಯಾವುದೇ ಒಂದು ಸೂಕ್ತ ಅಲ್ಲ. ರುಚಿಗೆ ಬೇಕಂದ್ರೆ ಬೇಕಿದ್ರೆ ಯೂಸ್ ಮಾಡಿ, ಹೆಲ್ತ್ ಕೊಡುತ್ತೆ ಅಂತ ಹೇಳ್ಬಿಟ್ಟು ಇವ್ರು ಹೇಳಿದ್ದಾರೆ ವೇಟ್ ರಿಡ್ಯೂಸ್ ಮಾಡ್ಲಿಕ್ಕೆ, ಹಾಗೆ ಹೀಗೆ ಬಿ ಪಿಗೆ ಅಂತ ಹೇಳ್ಬಿಟ್ಟು ರೆಗ್ಯುಲರ್ ಆಗಿ ಯೂಸ್ ಮಾಡ್ತಕ್ಕಂಥದ್ದು ಒಳ್ಳೇದಲ್ಲ. ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.